5 ವರ್ಷ ಸಿದ್ದರಾಮಯ್ಯ ಸರ್ಕಾರ ಇರಬೇಕು, ಇಲ್ಲದಾದ್ರೆ ಅಹಿಂದ ಸಂಘಟನೆಯಿಂದ ಪ್ರತಿಭಟನೆ. Independent sangram news ಗೆ ಸ್ವಾಗತ. ಸಿಎಂ ಸಿದ್ದರಾಮಯ್ಯ ಅಧಿಕಾರವನ್ನ ಕಿತ್ತುಕೊಳ್ಳಲು ಪ್ರಯತ್ನಿಸಿದ್ರೆ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಮತ್ತು ತಾಲೂಕು ಮಟ್ಟದಲ್ಲಿ ಅಹಿಂದ ಸಂಘಟನೆದವರು ಪ್ರತಿಭಟನೆ ಮಾಡುತ್ತೇವೆ ಮತ್ತು ಹೋರಾಟಕ್ಕೆ ನಿಲ್ಲುತ್ತೇವೆ ಎಂದು ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾದ ಶರಣಪ್ಪ ಪರಿಗಡ್ರವರು ಹೇಳಿದರು. ಬಸವನ ಬಾಗೇವಾಡಿಯ ಸುರೇಶ್ ಜಲವಾದಿರವರು ಮಾತನಾಡಿ, ಅಹಿಂದ ನಾಯಕ ಸಿದ್ದರಾಮಯ್ಯ ಸರ್ಕಾರವನ್ನ ಉರುಳಿಸಲು ಯಾರಾದರೂ ಪ್ರಯತ್ನಿಸಿದರೆ ಕಾಂಗ್ರೆಸ್ ಮುಖಂಡರ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಹೇಳಿದರು. ಕರ್ನಾಟಕ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಶಂಕರ್ ಹೆಗಡೆರವರು ನಮ್ಮ sangram news ನೊಂದಿಗೆ ಮಾತನಾಡಿ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗಗಳು ಮತ್ತು ದಲಿತರ ನಾಯಕರಾದ ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿ ಯೋಜನೆ ಜಾರಿ ತಂದು ಎಲ್ಲರ ಅಭಿವೃದ್ಧಿಗೆ ಹಗಲು ಇರುಳು ಶ್ರಮವಹಿಸಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ರಾಜಕೀಯ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ನಂತರ ಬದಲಾವಣೆ ತರಲು ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಕೈಗೊಳ್ಳುವುದು ಬಿಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಹಿಂದ ಸಂಘಟನೆದವರು ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಪೂರ್ಣಾವಧಿ ಮುಗಿಸಿರ್ಲಿಲ್ಲ. ಯಾವಾಗ ಸಿದ್ದರಾಮಯ್ಯನವರು ಬಳ್ಳಾರಿ ಪಾದಯಾತ್ರೆ ಮಾಡಿ ಸಂಘಟನೆಯಿಂದ ಅಹಿಂದ ಒಂದು ಶಕ್ತಿ ತಗೊಂಡು ಎಲ್ಲ ಸಮಾಜದವ್ರನ್ನ ಒಳಗೊಂಡು ಅವರು ಪಾದಯಾತ್ರೆ ಮಾಡಿ ಇವತ್ತು ಕಾಂಗ್ರೆಸ್ 10 ವರ್ಷದ ಇವತ್ತು ಆಡಳಿತ ಕೊಡ್ತಾ ಇದೆ. ಈಗ 10 ವರ್ಷ ಸಮೀಪ ಬರ್ತಾ ಇದೆ. ಅಂತ ಒಂದು ಶಕ್ತಿ ಇವತ್ತ ಸಿದ್ದರಾಮಯ್ಯನವ್ರನ್ನ ತೆಗೆದು ಹುನ್ನಾರ ನಡೆದದ. ಯಾಕಂದ್ರೆ ಏನಪ್ಪಾ 2.5 ವರ್ಷ ನಾನು, 2.5 ವರ್ಷ ನೀನು ಅಂತ ಹೇಳಿ ಏನೋ ಒಂದು ನಾಟಕ ಮಾಡಿ ಅಹಿಂದ ಮುಖಂಡರನ್ನ ಕೆಲವೊಂದು ಎಳಿತಾರ. ಇವತ್ತು ನ್ಯಾಷನಲ್ ಹೆರಾಲ್ಡ್ ನೋಟಿಸ್ ಬಂದದ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮನಿ ಇದು ಟ್ರಾನ್ಸ್ಫರ್ ಸಂಬಂಧ. ಜಸ್ಟ್ ಇವತ್ತೇ ನಾವು ನ್ಯೂಸ್ ನೋಡೇವು. ಮತ್ತೆ ಇಂತಿಂತವ್ರನ್ನೆಲ್ಲ ಮುಖ್ಯಮಂತ್ರಿ ಮಾಡಿದ್ರೆ ನಾಳೆ ಸಪೋಸ್ ಮುಖ್ಯಮಂತ್ರಿ ಗಾದಿ ಒಳಗೆ ಕಾಂಗ್ರೆಸ್ದವ್ರು ಕೂತಾಗ ಏನಾದ್ರು ಇಡಿ ಐಡಿ ನೋಟಿಸ್ ಮಾಡಿದ್ರೆ ಅರೆಸ್ಟ್ ಆದ್ರೆ ಕಾಂಗ್ರೆಸ್ ಇಡೀ ದೇಶದೊಳಗೆ ಹೋಗ್ಬಿಡ್ತದೆ. ಈಗ ಉಳಿದಿದ್ದೇ ಮೂರು, ಜಾರ್ಖಂಡ್, ತೆಲಂಗಾಣ, ಕಾಂಗ್ರೆಸ್. ಕಾಂಗ್ರೆಸ್ ಅಂದ್ರೆ ಏನ್ರಿ? ಬಂಗಾರ ಕೊಡು ಕೋಳಿ ತತ್ತಿದು, ಬಂಗಾರ ಕೋಳಿದು ನಮ್ ಕಾಂಗ್ರೆಸ್. ಇಂಥ ಒಳ್ಳೆ ಆಡಳಿತ ಕೊಡುವಂತ ಒಬ್ಬ ಸಿದ್ದರಾಮಯ್ಯನವ್ರಿಗೆ ಎಷ್ಟು ಸರಿ ಎಷ್ಟು ಅನ್ನೋದು ಈ ಕರ್ನಾಟಕದ ಜನತೆ ತೀರ್ಮಾನ ಮಾಡ್ತಾರೆ. ದಯವಿಟ್ಟು ಈ ಅಹಿಂದ ವರ್ಗದವ್ರು ಎಲ್ಲರೂ ಅವ್ರ ಜೊತೆ ಅದೇವು ಮತ್ತು ಅವರನ್ನು ಪೂರ್ಣಾವಧಿ ಮಾಡಿ 10 ವರ್ಷ ಪೂರ್ಣಾವಧಿ ಮಾಡಿ ಮಾಡ್ಬೇಕಂತ ಹೇಳಿ ನಾವು
ಸಿದ್ದರಾಮಯ್ಯ ಇಳಿಸಬೇಕು ಅನ್ನೋದ್ರಾಗ ಹಿಂದಿನ ಕುತಂತ್ರ ಏನೈತೆ ಸರ್?
ಸಿದ್ದರಾಮಯ್ಯರವ್ರನ್ನ ಇಳಿಸ್ಬೇಕಂತೇಳಿ ಕೆಲವೊಂದು ಏನ್ ಮಾಡ್ತಾ ಇದಾರೆ, ಅಹಿಂದ ವರ್ಗದ ನಾಯಕರನ್ನ ಮೀಟಿಂಗ್ ಮಾಡುದು, ಚಾ ಪಾರ್ಟಿ ಮಾಡಿಸೋದು, ನಿನಗೆ ಆಸ್ತಿ ಆಫರ್ ಮಾಡ್ತೀನಿ, ಇಷ್ಟು ಕೊಡ್ತೀನಿ, DCM ಮಾಡ್ತೀನಿ, ಅದು ಮಾಡ್ತೀನಿ ಅಂತೇಳಿ ಕೆಲವೊಂದು ಆಸೆಗಳನ್ನ ತೋರಿಸ್ತಾ ಇದ್ದಾರೆ ಸರ್. ಅವರು ಅಧಿಕಾರದ ಆಸೆ ತೋರಿಸ್ತಾ ಇದ್ದಾರೆ. ಏನ್ ಮಾಡಿದ್ರು 2.5 ವರ್ಷ ಏನೇ ಮಾಡಿದ್ರು ಅಹಿಂದ ವರ್ಗದ ಓಟ್ ತಗೊಂಡು ಇವ್ರು ಏನು MLAಗಳು ಕೆಲವೊಂದು ಕ್ಷೇತ್ರದೊಳಗೆ ಬರೇ 3-3 ಸಾವಿರ ಇದ್ದಂತ ಅವ್ರ ಜಾತಿಯವರು ಅಂಥವ್ರು MLA ಆಗ್ಯಾರ. ಯಾಕಾಗ್ಯಾರ? ಸಿದ್ದರಾಮಯ್ಯನ ಫೇಸ್, ಸಿದ್ದರಾಮಯ್ಯನ ಮುಖ ನೋಡ್ಕೊಂಡು ಇವತ್ತು ಕರ್ನಾಟಕದೊಳಗೆ ಕಾಂಗ್ರೆಸ್ ಬಂದದ. ಒಂದ್ ವೇಳೆ ಕರ್ನಾಟಕದೊಳಗೆ ಏನಾರ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದೆ ಆದಲ್ಲಿ ಈ ಸರ್ಕಾರ ಮುಂದೆ ಹೋಗುದಿಲ್ಲ. ಬಿಜೆಪಿ ಅವರಂತೂ ರೆಡಿ ಇದಾರೆ ಕುದುರೆ ವ್ಯಾಪಾರಕ್ಕೆ.
ತಮ್ಮ ಹೆಸರು?
ಸುರೇಶ್ ಜಾಲ್ವಾದಿ, ಬಸವನ ಬಾಗೇವಾಡಿ.
ಇವತ್ತಿನ ಈ ಸಭೆಯ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ನೆಚ್ಚಿನ ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸ್ಥಾನವನ್ನು ಕಸಿದುಕೊಳ್ತಕ್ಕಂಥ ಒಂದು ಕುತಂತ್ರ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದರ ವಿರುದ್ಧ ನಾವು ಪ್ರತಿಭಟನೆಗಾಗಿ ಒಂದು ಹೋರಾಟ ಮಾಡ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಸಭೆಯನ್ನು ಕರೆದುಕೊಂಡಿದ್ದೇವೆ. ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು ಮತ್ತು ನಮ್ಮ ರಾಜ್ಯ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ವಿಶೇಷ ಏನಪ್ಪ ಅಂದರೆ, ಸಿದ್ದರಾಮಯ್ಯನವರು ಒಬ್ಬ ವ್ಯಕ್ತಿಯಲ್ಲ, ಅಹಿಂದ ವರ್ಗದ ಒಬ್ಬ ಶಕ್ತಿ ಅವರು. ಯಾಕಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಅಂತವರ ವಿಚಾರಗಳನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಒಬ್ಬ ಚಾಣಕ್ಯ ರಾಜಕಾರಣಿ ಕೂಡ ಹೌದನ್ಬೋದು. ಯಾಕಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ಈ ದಿವಂಗತ ದೇವರಾಜ ಅರಸ್ ಅವರ ಮುಖ್ಯಮಂತ್ರಿಯ ನಂತರ ಈ ಅಹಿಂದ ವರ್ಗದಲ್ಲಿ, ಹಿಂದುಳಿದ ವರ್ಗದಲ್ಲಿ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮಿರ್ತಕ್ಕಂಥ ವ್ಯಕ್ತಿ ಅಂದರೆ ಸಿದ್ದರಾಮಯ್ಯನವರು. ಅಂತ ಆಡಳಿತದ ಒಂದು ಚುಕ್ಕಾಣಿ ಆಗಿರ್ಬೋದು ಅಥವಾ ಈ ಒಂದು ಅಹಿಂದ ವರ್ಗವಾಗಿರ್ಬೋದು, ಜನಬೆಂಬಲವಾಗಿ ಪಡೆದುಕೊಂಡಿರ್ತಕ್ಕಂಥ ಒಬ್ಬ ಚತುರ ರಾಜಕಾರಣಿ ಯಾವುದು. ಯಾಕಂದ್ರೆ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಬಳ್ಳಾರಿ ರೆಡ್ಡಿಗಳ ವಿರುದ್ಧ ತೊಡೆ ತಟ್ಟಿ ಅಲ್ಲಿಂದ ಪಾದಯಾತ್ರೆ ಮಾಡಿಕೊಂಡು ಕಾಂಗ್ರೆಸ್ ಅನ್ನು ಉಚ್ಚ ಸ್ಥಿತಿಗೆ ತಂದಿರ್ತಕ್ಕಂಥ ವ್ಯಕ್ತಿ ಸಿದ್ದರಾಮಯ್ಯನವರು. ಅಂತ ವ್ಯಕ್ತಿಯನ್ನು ಇವತ್ತು ನೀವು ಕಡೆಗಣಿಸ್ತಿದ್ದಾರಪ್ಪ ಅಂದ್ರೆ ಇದು ಸಾಮಾನ್ಯ ಮಾತಲ್ಲ. ಯಾಕಂದ್ರೆ ಈ ಕರ್ನಾಟಕ ಕಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳಲ್ಲಿ ಎಲ್ಲ ಒಕ್ಕಲಿಗರು ಎಷ್ಟೋ ಜನ ಮುಖ್ಯಮಂತ್ರಿ ಆಗೋಗಿದ್ದಾರೆ. ಆದ್ರೆ ಅದರಲ್ಲಿ ಕೇವಲ 5 ಜನರು ಮಾತ್ರ ನಮ್ಮ OBC ಇಂದ ಆಗಿರ್ತಕ್ಕಂಥದ್ದು. ಒಬ್ಬರು ದೇವರಾಜ ಅರಸ್ ಆಗಿರ್ಬೋದು, ವೀರಪ್ಪ ಮೊಯ್ಲಿ ಆಗಿರ್ಬೋದು, ಬಂಗಾರಪ್ಪನವರಾಗಿರ್ಬೋದು, ಇವರು ಧರ್ಮಸಿಂಗ್ ಆಗಿರ್ಬೋದು, ಆಮೇಲೆ ಸಿದ್ದರಾಮಯ್ಯನವರು. ಇಂಥ ಒಬ್ಬ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಂಥ ಒಂದು ಪರಿಸ್ಥಿತಿ ತಪ್ಪಂದ್ರೆ ಜನರನ್ನು ಯಾರು ಕೂಡ ಕೇಳ್ತಕ್ಕಂಥ ಪರಿಸ್ಥಿತಿ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ಈ ಪಂಚ ಗ್ಯಾರಂಟಿಗಳನ್ನು ಕೊಡುವುದರ ಮೂಲಕ ಜನರ ಸಂತೋಷವನ್ನು ಕಾಣ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇವರು ಮಾಡಿರ್ತಕ್ಕಂಥ ಯೋಜನೆಗಳನ್ನು ಇವತ್ತು ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆಪ್ಪ ಅಂದ್ರೆ ಅದನ್ನು ಕಾಪಿ ಮಾಡ್ತಾ ಇದೆ. ಅಂತ ಒಬ್ಬ ಧೀಮಂತ ನಾಯಕನನ್ನೇ ನೀವು ಇವತ್ತು ಅಧಿಕಾರದಿಂದ ಕೆಳಗಿಳಿಸ್ತೀರ ಅಂತಕ್ಕಂಥದ್ದಂದ್ರೆ ಈ ಅಹಿಂದ ವರ್ಗ ಯಾವುದೇ ಕಾರಣಕ್ಕಾಗಿ ನಾವು ಇಲ್ಲಿ ಸುಮ್ಮನೆ ಕೈ ಕೊಟ್ಕೊಂಡು ಕೂಡಿರೋದಿಲ್ಲ. ಯಾಕಂದ್ರೆ 84% ನಾವು ಇರತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಹಳ್ಳಿ, ಊರು, ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಆ ಶಕ್ತಿಯ ಆ ಶಕ್ತಿಯ ಒಂದು ಪ್ರತಿಭಟನೆ ಹೇಗಿರುತ್ತದೆ, ಅವರ ಕೂಗು ಹೇಗಿರುತ್ತದೆ, ಯಾಕಂದ್ರೆ ದಮನಕ್ಕೆ ಹೋಗಿ ಒಳಗಾಗಿರ್ತಕ್ಕಂಥ ಜನಾಂಗದ ಕೂಗು ಏನಂತಕ್ಕಂಥದ್ದು ಮುಂದುವರುವ ದಿನಗಳಲ್ಲಿ ಊಹಿಸಲು ಕೂಡ ಸಾಧ್ಯನೇ ಇಲ್ಲ. ಒಂದು ವೇಳೆ ಸಿದ್ದರಾಮಯ್ಯನವರನ್ನು ನೀವು ಅಧಿಕಾರದಿಂದ ಕೆಳಗಿಳಿಸಿದರೆ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಉಳಿಯೋದಿಲ್ಲ, ಮತ್ತೆ ಯಾವ ಸರ್ಕಾರ ಕೂಡ ಇಲ್ಲಿ ಉಳಿಲಕ್ಕಾಗಂಗಿಲ್ಲ. ಬರೀ ಅಹಿಂದ ಶಕ್ತಿ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತು ಹೇಳುತ್ತಾ
ತಮ್ಮ ಹೆಸರು? ಯಾಕೆ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು.
ಸಿದ್ದರಾಮಯ್ಯನವರು ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ ಅಂತ ಮೊದಲೇ ಹೇಳಿದ್ದೀನಿ. ಯಾಕಂದ್ರೆ ಆತ ಜನಪರವಾಗಿ ನಿಲ್ತಕ್ಕಂಥ ವ್ಯಕ್ತಿ, ಕೇವಲ ಒಂದು ಜಾತಿ ಜನಾಂಗಕ್ಕೆ ಸೀಮಿತ ಆಗಿಲ್ಲ ಅವರು. ಆದ್ರೆ ಜಾತಿಯಿಂದ ಕುರುಬರಾಗಿರ್ಬೋದು ಅಥವಾ ಹೈಯಿಂದ ಶಕ್ತಿಯಾಗಿರ್ಬೋದು. ಆದ್ರೆ ಇವತ್ತು ತಾವು ಮಾಡಿರ್ತಕ್ಕಂಥ ಆಡಳಿತ ನೀತಿ ಏನಾಗಿದೆ, ಇಲ್ಲಿಯವರೆಗೆ ಯಾರು ಕೂಡ ಆ ಒಂದು ಹಣಕಾಸು ಬಜೆಟ್ ಮಂಡನೆ ಕೂಡ ಅವರಷ್ಟು ಯಾರು ಮಾಡಿಲ್ಲ, ಅಷ್ಟು ಅನುಭವ ಕೂಡ ಯಾರಿಗೂ ಇಲ್ಲ. ಯಾವುದೇ ಒಂದು ವಿಷಯ ಈಗಾಗಲೇ ನೀವು ನೋಡಿರ್ತಕ್ಕಂಥ ಮೊನ್ನೆ ನಡೆತಕ್ಕಂಥ ರೈತ ಹೋರಾಟ, ರೈತರ ಸಮಸ್ಯೆಗಳ ನೀವು ದೊಡ್ಡ ಹೋರಾಟನೇ ಆಗ್ಬಹುದಾಗಿತ್ತು. ಅದನ್ನು ಕೇವಲ ಚಾಣಕ್ಯ ನೀತಿಯಿಂದ ಮಾತುಗಳ ಮುಖಾಂತರ ರೈತರ ಒಂದು ಸಮಸ್ಯೆಯನ್ನು ಬರೀ ಸಲೀಸಾಗಿ ಬಗೆಹರಿಸ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬ ಇವತ್ತು ಅವರನ್ನು ಆಧುನಿಕ ಬಸವಣ್ಣ ಅಂತ ಕರೀತಾರೆ. ಯಾಕೆ ಕರೀತಾರೆ? ಅಥವಾ ಒಳ್ಳೆ ಶಕ್ತಿ ಅಥವಾ ಒಳ್ಳೆ ಯೋಗ್ಯತೆ ಇದೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ. ಯಾಕಂದ್ರೆ ಒಂದು ಜನಾಂಗ, ಯಾಕಂದ್ರೆ ಕಾಯಕ ತತ್ವವನ್ನು ಅಳವಡಿಸ್ಕೊಂಡಿರ್ತಕ್ಕಂಥವ್ರು, ಯಾವುದೇ ಒಂದು ಜಾತಿ ಜನಾಂಗ ಅಲ್ಲದೆ ಎಲ್ಲರಿಗೂ ಕೂಡ ಒಂದು ಸಮಾನ ದೃಷ್ಟಿಯಿಂದ ಎಲ್ಲರಿಗೂ ಸಮಾನ ಅವಕಾಶ ಕೊಡೋ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಸಿದ್ದರಾಮಯ್ಯನವರು ಅಂತ ಹೇಳ್ಬೋದು.
ಬಿಜೆಪಿಯವರು ಹಲವಾರು ಆರೋಪಗಳನ್ನು ಮಾಡ್ತಾರಲ್ಲ ಅವ್ರ ಮೇಲೆ.
ಇಲ್ಲಿವರೆಗೆ ನೀವು ನೋಡಿರಬೇಕು, ಈ ಅವರು ಸಾಕಷ್ಟು ಆರೋಪಗಳನ್ನು ಮುಕ್ತವಾಗಿರ್ತಕ್ಕಂಥ ವ್ಯಕ್ತಿಯಪ್ಪ ಅಂದ್ರೆ ಸಿದ್ದರಾಮಯ್ಯನವರು. ಯಾವುದೇ ರೀತಿಯ ಕಳಂಕ ಇಲ್ಲ ಅವರಿಗೆ. ಮೂಡಾಗಣ ನೀವು ನೋಡಿದ್ರೆ ಎಷ್ಟೆಲ್ಲ ಕೈ ಕಾಲು ಎಳೆದ್ರು ಅವರನ್ನ ಯಾವಾಗ ಹೆಂಗನ ಮಾಡಿ ಅವರ ಅಧಿಕಾರದಿಂದ ಕಸ್ಕೊಳ್ಬೇಕು, ಕುದುರೆ ಆಟ ಅಂತ ಆಡಿದ್ ನೋಡದೇ ಇದ್ದೀರಿ MLAಗಳು. ಯಾಕಂದ್ರೆ ಇಲ್ಲಿವರೆಗೆ ಯಾವುದೇ ರೀತಿಯ ಮೆಜಾರಿಟಿ ಮೂಲಕ ಬಿಜೆಪಿ ಅಧಿಕಾರಕ್ಕೆ ಬಂದಿಲ್ಲ ಅವರು. ಬರೀ MLAಗಳನ್ನು ದಾರಿ ತಪ್ಪಿಸಿ ಅವರನ್ನು ದುಡ್ಡಿನ ಮುಖಾಂತರ ಅವರನ್ನು ಖರೀದಿ ಮಾಡಿ ಸರ್ಕಾರ ನಡೆಸ್ತಾ ಇದ್ದಾರೆ. ಆದ್ರೆ ಇವತ್ತು ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕಾಗಿ ಎಲ್ಲಿಯೂ ಕೂಡ ಅವರ ಕಪ್ಪು ಕಳಂಕ ಇಲ್ಲ.
ಸಿದ್ದರಾಮಯ್ಯ ಅವರು ಹಿಂದೂ ವಿರೋಧಿ
ಅಲ್ಲ, ಅವರು ಹಿಂದೂ ವಿರೋಧಿ ಅಲ್ಲ, ಹಿಂದೂ ಜನಾಂಗದ ಶಕ್ತಿ ಅವರು. ಹಿಂದೂ ಅಂತಕ್ಕಂಥದ್ದು ಯಾವುದದು ಪದ, ಒಂದು ಸೀಮಿತ ಒಂದು ಪದ ಅದು. ಯಾಕಂದ್ರೆ ಇಲ್ಲಿ ಜಾತಿ ಇರತಕ್ಕಂಥದ್ದು ಮಾನವ ಜಾತಿ ಅಂತಕ್ಕಂಥದ್ದು, ಈ ಮಾನವತ ಜಾತಿಯನ್ನು ಹಿಡ್ಕೊಂಡಿರ್ತಕ್ಕಂಥವ್ರು. ಯಾಕಂದ್ರೆ ಇಲ್ಲಿ ಅಹಿಂದು, ಹಿಂದೂ ಅಂದ್ರೆ ಅದು ಸೀಮಿತ ಆಗಿರ್ತದೆ. ಅಹಿಂದ ಅಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ, ದಲಿತರು, ಇಂಥ ಒಂದು ಈ ಶಕ್ತಿಯ ಉಳಿತಕ್ಕಂಥ ವ್ಯಕ್ತಿ ಆ ಸಿದ್ದರಾಮಯ್ಯನವರು. ಅವ್ರು ಹಿಂದೂ ವಿರೋಧಿ ಎಲ್ಲಿಯೂ ಕೂಡ ಆಗಿಲ್ಲ. ಅವರು ಎಲ್ಲ ಒಂದು ಅಂದ್ರೆ ಒಂದು ಸಾಮಾಜಿಕ ನ್ಯಾಯಕ್ಕೆ ಬೆಂಬಲ ಕೊಡ್ತಕ್ಕಂಥ ವ್ಯಕ್ತಿ, ಹಿಂದೂ ವಿರೋಧಿ ಅಲ್ಲ ಅವರು.
ಅಲ್ಲ, ಸಿದ್ದರಾಮಯ್ಯ ಅವರು ಮೂಲ ಕಾಂಗ್ರೆಸ್ಗರಲ್ಲ. ಆ ಕಾರಣಕ್ಕಾಗಿ ಹಲವಾರು ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಾ ಇದ್ದಾರೆ, ಮೂಲ ಕಾಂಗ್ರೆಸ್ಸಿಗರು ಅಲ್ಲ ಇವರು ಸಿದ್ದರಾಮಯ್ಯನವರು.
ಮೂಲ ಕಾಂಗ್ರೆಸ್ಸರಿಗಲ್ಲ ಅನ್ನೋದಕ್ಕಿಂತ ಸಿದ್ದರಾಮಯ್ಯನವರಂತ ಒಳ್ಳೆಯ ವ್ಯಕ್ತಿಯನ್ನು ತುಳಿತಕ್ಕಂಥ ಕೆಲಸಗಳು ಎಲ್ಲ ಪಕ್ಷಗಳಲ್ಲಿ ನಡೀತಾ ಇದೆ.
ಅಧಿಕಾರಕ್ಕೆ ತಂದ್ರು.
ಅಧಿಕಾರಕ್ಕಾಗಿ ಅವರನ್ನು ಹಿಂದೆ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಏನೇ ಇರ್ಲಿ, ಅವರ ಶಕ್ತಿ ಏನಿದೆ ಆ ಶಕ್ತಿಯನ್ನು ಗುರುತಿಸಿ ಇವತ್ತು ಈ ಒಂದು ಪಕ್ಷದಲ್ಲಿ ಅವರನ್ನು ಆ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ರೆ ಕಾರಣ ಅವರ ಒಂದು ಶಕ್ತಿ, ಅವರ ವರ್ಗ, ಅವರ ಒಂದು 84% ಅಹಿಂದ ವರ್ಗ ಅವರ ಹಿಂದೆ ಇದೆ ಅಂತಕ್ಕಂಥದ್ದು. ಆ ಶಕ್ತಿ ಯಾವಾಗ ತಿರುಗಿ ಬೀಳ್ತದಪ್ಪ ಅಂದ್ರೆ ಅವರನ್ನು ಕೆಳಗಿಳಿಸಿದಾಗಿದ್ರೆ ಈ ಶಕ್ತಿ ಹೊರ ಹೊಮ್ಮುತ್ತದೆ ಏನಂತಕ್ಕಂಥದ್ದು ಮುಂದಿನ ದಿನಗಳ ಚುನಾವಣೆಗಳಲ್ಲಿ ಅದನ್ನು ನಾವು ತೋರಿಸ್ತೀವಿ ಅಂತಕ್ಕಂಥದ್ದು.
ತಮ್ಮ ಹೆಸರು?
ಶರಣಪ್ಪ ಪರಿಗಡಿ, ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಇವತ್ತಿನ ದಿವಸ ಪುರಸಭೆ ಮೀಟಿಂಗನ್ನು ಹುಬ್ಬಳ್ಳಿ ಸರ್ಕಿಟ್ ಹೌಸಲ್ಲಿ ಕರೆದಿದ್ದೇವೆ. ಆದ ಕಾರಣ ಕರೆದ ಉದ್ದೇಶ ಏನಪ್ಪ ಅಂತ ಕೇಳಿದ್ರೆ, ನಮ್ಮ ಶ್ರೀ ಮಾನ್ಯ ಸಿದ್ದರಾಮಯ್ಯ ಸರನ್ನು ಮುಖ್ಯಮಂತ್ರಿಯಿಂದ ಕೆಳಗಿಳಿಸುವಂಥ ಉದ್ದೇಶಗಳ ಮಾಡ್ತಾಯಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಕುರುಬರ ಸಂಘವು ಹಾಗೂ ಅಹಿಂದ ಸಂಘಟನಾ ಎಲ್ಲ ಮುಖಂಡರು ಕೂಡಿ ಈ ಮೀಟಿಂಗನ್ನು ಮಾಡ್ತಾಯಿದ್ದೇವೆ. ಏನಪ್ಪ ಅಂತ ಕೇಳಿದ್ರೆ, ನಮ್ಮ ಬರುವ ದಿನಮಾನಗಳಲ್ಲಿ ಸಿದ್ದರಾಮಯ್ಯನ ದಿಂದ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ ಕಾರಣ ಅದರ ತಕ್ಕ ಪಾಠವನ್ನು ಕಲಿಸುತ್ತೇವೆ. ಹೆಂಗಪ್ಪ ಅಂತಂದ್ರೆ, ಮುಂದಿನ ದಿನಮಾನದಲ್ಲಿ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಬರ್ತಾ ಇದ್ದೇವೆ. ಅದಕ್ಕೆ ಅವು ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಒಂದು ಸೀಟ್ ಕಾಂಗ್ರೆಸ್ ಬರಂಗಿಲ್ಲ ಅಂತೇಳಿ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂತಂದ್ರೆ, ಈಗ ಸಿದ್ದರಾಮಯ್ಯನ ಮಾರಿ ನೋಡಿ, ಮುಖ ನೋಡಿ ಯಾರನ್ನೂ ನೋಡಿಲ್ಲ. ನಾವು ಅಹಿಂದ ಸಮಾಜದವರು ಓಟ್ ಹಾಕಿ ಮುಖ್ಯಮಂತ್ರಿ ಮಾಡೇವಿ. ಇನ್ನು ಅವನ್ನ ಕೆಳಗಿಳಿಸಿದ ಕಾಲಕ್ಕೆ ಯಾವುದೇ ಕಾಲಕ್ಕೆ ಕಾಂಗ್ರೆಸ್ಸಕ್ಕೆ ಉಳಗಾಲ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶಂಕರ್ ಹೆಗಡೆ, ಕರ್ನಾಟಕ ಕುರಿ ಸಂಗೋಪನಾ ಉಣ್ಣೆ ಉತ್ಪಾದಕ ಸಹಕಾರ ಸಂಘ ಉತ್ತರ ಕರ್ನಾಟಕ ನಿಗಮ ಹಾಗೂ ಮತ್ತು ಅಹಿಂದ ಸಮಾಜದ ರಾಜ ಯುವ ಘಟಕದ ಅಧ್ಯಕ್ಷರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.